ಕರ್ನಾಟಕ ರಾಜ್ಯ ಕೈಗೊಂಡಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ತಾಲೂಕು ಕುರುಬರ ಸಂಘದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಹೊಳಲ್ಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೈಗೊಳ್ಳಲಾಗಿತ್ತು. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಬಿಟಿ ಜಗದೀಶ್ ಮಾತನಾಡಿ, ಪ್ರತಿಯೊಬ್ಬರೂ ಇಂದು ಕುರುಬ ಎಂದು ಬರೆಸಬೇಕು. ಕುರುಬ ಸಮುದಾಯದಲ್ಲಿ 408 ಬೆಡಗುಗಳಿವೆ. ಬೆಡಗುಗಳನ್ನು ಯಾವುದೇ ರೀತಿ ಬರೆಸದೆ ಕುರುಬ ಎಂದು ಬರೆಸುವ ಮೂಲಕ ಜಾತಿಯ ಸಂಖ್ಯೆ ಹಾಗೂ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯ ಗುಣಮಟ್ಟವನ್ನು ತಿಳಿದುಕೊಳ್ಳಲು ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದು ಮನವಿ ಮಾಡಿದರು. ಇದೇ ಸಮಯದಲ್ಲಿ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಶ್ರೀರಾಮು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಚಿತ್ರದುರ್ಗ ಜಿಲ್ಲಾ ಕುರುಬರ ಸಂಘದ ಉಪಾಧ್ಯಕ್ಷರಾದ ಹೊಳಲ್ಕೆರೆಯ ಶಶಿಕಿರಣ್ ಬಾಲು, ಹಿಂದುಳಿದ ವರ್ಗಗಳ ನಿವೃತ್ತ ಜಿಲ್ಲಾಧಿಕಾರಿಯಾದ ಶೇಖರ್, ಹೊಳಲ್ಕೆರೆ ವಕೀಲರಾದ ಎಚ್ ರಮೇಶ್ ಸೇರಿದಂತೆ ಹೊಳಲ್ಕೆರೆ ತಾಲೂಕಿನ ಹಲವಾರು ಮುಖಂಡರು ಹಾಗೂ ಚಿತ್ರದುರ್ಗ ಜಿಲ್ಲಾ ಕುರುಬರ ಸಂಘದ ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ, ಜನಗಳನ್ನ ಆಯಾ ಜಾತಿಗಳಲ್ಲೇ ನಾವು ಈ ಸಮೀಕ್ಷೆ ಮಾಡುವಂಥ ಕೆಲಸವನ್ನ ಅವತ್ತು ಸರ್ಕಾರ ಮಾಡಿದ್ದು. ಅದು ಬಿಟ್ಟರೆ ಹೀಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಸಮೀಕ್ಷಾ ಕಾರ್ಯವನ್ನು ಮಾಡಲಿಕ್ಕೆ ಹೋಗಿದ್ದಾರೆ. ಇದು ಅತ್ಯಂತ ಸ್ವಾಗತಾರ್ಹ. ನಮ್ಮ ಎಲ್ಲ ನಾನು ನಮ್ಮ ಜನಾಂಗದ ಸಭೆಯ ಮುಖಾಂತರ ಎಲ್ಲರಿಗೂ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಎಲ್ಲ ಜಾತಿಗಳು, ಎಲ್ಲ ಜಾತಿಗಳಲ್ಲಿ, ನಾನಿವತ್ತು ಲಿಂಗಾಯತರಲ್ಲಿ ಬಡವರಿಲ್ಲ ಅಂತ ಹೇಳ್ತಿಲ್ಲ, ಲಿಂಗಾಯತರಲ್ಲೂ ಬಡವರಿದ್ದಾರೆ, ಬ್ರಾಹ್ಮಣರಲ್ಲೂ ಬಡವರಿದ್ದಾರೆ, ಒಕ್ಕಲಿಗರಲ್ಲೂ ಬಡವರಿದ್ದಾರೆ, ಎಲ್ಲ ಎಲ್ಲ ಜಾತಿಗಳಲ್ಲಿ, ಕುರುಬರಲ್ಲೂ ಬಡವರಿದ್ದಾರೆ, ದೇವಂಗರಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿಗಳಲ್ಲೂ ಕೂಡ ಬಡವರಿದ್ದಾರೆ. ಆ ಬಡವರಿಗೆಲ್ಲ ಸಾಮಾಜಿಕ ನ್ಯಾಯ ಸಿಗಬೇಕು, ಸರ್ಕಾರದ ಸೌಲಭ್ಯಗಳು ಸಮನಾಗಿ ಹಂಚಿಕೆ ಆಗಬೇಕು ಅನ್ನೋದಾದರೆ ಈ ರೀತಿ ನಮಗೆ ದತ್ತಾಂಶ ಬೇಕಾಗ್ತದೆ. ಈ ದತ್ತಾಂಶನ ಕ್ರೋಢೀಕರಿಸಿ ಅದರ ಆಧಾರದ ಮೇಲೆ ಕೂಡ ಈ ಸಮೀಕ್ಷೆಗೆ ಸ್ಪಂದಿಸಿ ತಮ್ಮ ತಮ್ಮ ಮಾಹಿತಿಗಳನ್ನು ನಿಖರವಾಗಿ ಕೊಡಬೇಕು ಅಂತೇಳಿ ಮನವಿ ಮಾಡ್ತೀವಿ ಎಲ್ಲ ಸಮುದಾಯಗಳಿಗೂ ಕೂಡ. ನಾವು ನಮ್ಮ ಹಿಂದುಳಿದ ಜಾತಿಗಳಲ್ಲಿ ಇನ್ನೂ ಭಾಳ ಚಿಕ್ಕ ಸಣ್ಣ ಸಣ್ಣ ಜಾತಿಗಳಿದ್ದಾವೆ. ಏನು ಎಳವ ಇದೆ, ಆಮೇಲೆ ಕ್ಷೌರಿಕ ಇದೆ, ಮಡಿವಾಳ ಇದೆ, ಹಿಂಗೆ ಭಾಳ ಸಣ್ಣ ಸಣ್ಣ ಕುಂಬಾರ, ಕಮ್ಮಾರ, ಇನ್ನೂ ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ. ಈ ಸಮುದಾಯಗಳಿಗೆಲ್ಲ ಅವರವ್ರ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಈ ರಾಜ್ಯದ ಸಂಪತ್ತು ಹಂಚಿಕೆ ಆಗಬೇಕು. ಅದಕ್ಕೆ ಅದರ ಪರವಾಗಿ ನಮ್ಮ ಕುರುಬ ಸಮುದಾಯದವರು ಕೂಡ ಈ ಒಂದು ಒತ್ತಾಯವನ್ನು ಮಾಡ್ತಾ ಇದೆ. ಈ ಒಂದು ಸಮುದಾಯ, ಈ ಒಂದು ಸಮೀಕ್ಷೆಗೆ ಕೆಲವರು ಅಪಸ್ವರ ಎತ್ತೋದು, ಮತ್ತೆ ನಮ್ಮದು ವಿಶೇಷವಾಗಿ ಧರ್ಮ ಅಂತೇಳಿ ನಮೂದು ಮಾಡ್ರಿ ಅಂತ ಹೇಳೋದು, ಇವೆಲ್ಲವನ್ನು ಮಾಡಿ ಏನೋ ಒಂದು ದಿಕ್ತಪ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮೀಕ್ಷೆನೂ ಕೂಡ ತಡೆಯುವಂಥ ಕೆಲಸವನ್ನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾರೆ. ದಯಮಾಡಿ ಇಡೀ ರಾಜ್ಯದಾಗ ನಾವೆಲ್ಲರಿಗೂ ಕೂಡ ಮನವಿ ಮಾಡ್ತಿದ್ದೀವಿ. ಲಿಂಗಾಯತ ನಾಯಕರುಗಳಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ, ಒಕ್ಕಲಿಗ ನಾಯಕರುಗಳಿಗೂ ಮನವಿ ಮಾಡ್ತಾ ಇದ್ದೀವಿ, ಎಲ್ಲ ಜಾತಿಯ ನಾಯಕರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಸಮೀಕ್ಷೆನ ಸುಗಮವಾಗಿ ನಡೀಲಿಕ್ಕೆ ತಾವೆಲ್ಲರೂ ಕೂಡ ಅವಕಾಶ ಮಾಡಿ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿ ತಾವೆಲ್ಲರೂ ಕೂಡ ಅವ್ರು ಏನು ಅಂದ್ಕೊಂಡಿದ್ದಾರೆ ಆ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತೇಳಿ ಎಲ್ಲ ಜಾತಿಯ ಶಾಸಕರಲ್ಲೂ ಕೂಡ ಮನವಿ ಮಾಡ್ತೀವಿ, ಎಲ್ಲ ಜಾತಿಯ ಮಂತ್ರಿಗಳಲ್ಲೂ ಕೂಡ ಮನವಿ ಮಾಡ್ತೀವಿ, ಎಲ್ಲ ಜಾತಿಯ ಮುಖಂಡರಲ್ಲೂ ಕೂಡ ನಾವು ಮನವಿ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಹಿಂದುಳಿದ ಜಾತಿಗಳಲ್ಲಿ ಶೈಕ್ಷಣಿಕವಾಗಿ ನಾವು ಬಹಳ ಹಿಂದೆ ಉಳಿತಾ ಇದ್ದೀವಿ. ಆ ಶೈಕ್ಷಣಿಕ ಪ್ರಗತಿ ಹೇಗಿದೆ ಅಂತ ಗೊತ್ತಾದ್ರೆ ಕಾರ್ಯಕ್ರಮಗಳನ್ನು ರೂಪಿಸ್ಲಿಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ಜಾತಿನಲ್ಲೂ ಕೂಡ, ನಿಮ್ಮ ನಿಮ್ಮ ಜಾತಿಗಳಲ್ಲೂ ಕೂಡ ಬಡವರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಿರುವಂಥವ್ರು ಬಹಳ ಮಂದಿ ಇದ್ದಾರೆ. ದಯವಿಟ್ಟು ಇದಕ್ಕೆ ಅಪಸ್ವರ ಯಾರು ಎತ್ತಬಾರ್ದು. ಇದಕ್ಕೆ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡಿ, ಒಂದೇ ಜಾತಿಯಾಗಿ ನಾವು ಹೊರಹೊಮ್ಮಬೇಕು. ದಯವಿಟ್ಟು ನಿಮ್ಮ ಯಾವ ಬೆಡಗುಗಳು ಬಡಗುಗಳು ಬರ್ಸೋದು ಬೇಡ. ಒಂದೇ ಜಾತಿ ಏನು ನಮಗೆ ಇವತ್ತು ಅವರು ಸಮೀಕ್ಷೆನಲ್ಲಿ ಕೊಟ್ಟಿರುವಂಥ ಜಾತಿ ಕೋಡ್ ಸಂಖ್ಯೆ ಏನಿದೆ A0809, ಆ ಒಂದು 8ನೇ ಕಾಲಮಲ್ಲಿ ನಾವು ಕುರುಬ ಅಂತೇಳಿ ನಮೂದು ಮಾಡಬೇಕು. 9ನೇ ಕಾಲಮಲ್ಲಿ ಕುರುಬ, 8ನೇ ಕಾಲಮಲ್ಲಿ ಧರ್ಮ ಅಂತ ಇರುತ್ತೆ, ಅದಕ್ಕೆ ಹಿಂದೂ ಅಂತ ನಮೂದು ಮಾಡಬೇಕು ಅಂತೇಳಿ. ಆಮೇಲೆ ನಮ್ಮ ಕುಲಕಸುಬು ಇನ್ನೊಂದು ಸಾಮಾನ್ಯ ನಾವೆಲ್ಲರೂ ಕೂಡ ಬರೆಸ್ತೀವಿ, ಕುಲಕಸುಬನ್ನ ಬರೆಸ್ಬೇಕು. ಅದೇ ರೀತಿ ನಿಮ್ಮ ಭೂಮಿ, ನಿಮ್ಮ ಸ್ಥಿತಿಗತಿಗಳೇನಿದೆ ಅದನ್ನು ದಯವಿಟ್ಟು ನೀವೆಲ್ಲರೂ ಕೂಡ ಮಾಹಿತಿ ಕೊಡಲಿಕ್ಕೆ ಎಲ್ಲ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ನೀವು ಈ ಮಾಹಿತಿನ ಕೊಡೋದ್ರ ಮುಖಾಂತರ ಅವರನ್ನ ಏನೋ ಒಂದು ರೀತಿ ಜಾಗೃತಿಗೊಳಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತೇಳಿ ಮನವಿನ ಮಾಡ್ತಾ ಇದ್ದೀವಿ.